ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೋಳಮಾರನಹಳ್ಳಿ ಸೋಲದೇವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಂದು ಫಾರ್ಮ್ ಹೌಸಲ್ಲಿ ನಿಂತಿದ್ದೀವಿ. ಈ ಫಾರ್ಮ್ ಹೌಸ್ನ ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಈ ಫಾರ್ಮ್ ಹೌಸ್ನಲ್ಲಿ ನಾಟಿ ಮರಿಗಳನ್ನು ತಂದು ಇಲ್ಲಿ ಸಾಕಾಣಿಕೆಯನ್ನು ಮಾಡಿ ಗ್ರಾಹಕರಿಗೆ ಒಂದು ಉತ್ತಮವಾದ ಬೆಲೆಯಲ್ಲಿ ಮಾರಾಟ ಮಾಡುವಂಥ ಕೆಲಸಕ್ಕೆ ಇಲ್ಲಿನ ಮಾಲೀಕರು ಮುಂದಾಗಿರುವಂಥದ್ದು. ಮಾಲೀಕರ ಹೆಸರು ಬಂದು ಸಂದೀಪ್ ಅಂತ ಹೇಳಿ, ಈ ಫಾರ್ಮ್ ಹೌಸ್ನ ಅಪ್ಪು ಅವರ ಹೆಸರಿನಲ್ಲಿ ಅಪ್ಪು ಫಾರ್ಮ್ ಹೌಸ್ ಅಂತ ಹೇಳಿ ಮಾಡಿದ್ದಾರೆ. ಬಹಳ ಉತ್ತಮವಾದ ಒಂದು ಮರಿಗಳನ್ನು ಇಲ್ಲಿ ಬಲಿಷ್ಠವಾಗಿ ಸಾಕಾಣಿಕೆಯನ್ನು ಮಾಡಿ ಗ್ರಾಹಕರಿಗೆ ಒಂದು ಉತ್ತಮವಾದ ಬೆಲೆಯಲ್ಲಿ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಕಾರಣ ಇಷ್ಟೇ, ರಾಜ್ಯದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದ್ದು ಎಲ್ಲ ಕಮರ್ಷಿಯಲ್ ಆಗ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಮರಿಗಳ ಪ್ರಮಾಣ ಕಡಿಮೆ ಆಗ್ತಾ ಇದೆ, ಮೇವು ಸಿಗ್ತಾ ಇಲ್ಲ, ಆ ಮರಿಗಳನ್ನು ಅದನ್ನು ಮೇಯಿಸುವಂತಹ ವ್ಯಕ್ತಿಗಳು ಸಿಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಇರ್ತಕ್ಕಂತಹ ಮಾಂಸಪ್ರಿಯರಿಗೆ ಒಂದು ಉತ್ತಮವಾದ ಮಾಂಸವನ್ನು ನೀಡುವಂತಹ ಮರಿಗಳನ್ನು ಕೊಡಬೇಕು, ಅದನ್ನು ಉತ್ತಮವಾಗಿ ಪೋಷಣೆಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಫಾರ್ಮ್ ಹೌಸನ್ನು ನಿರ್ಮಾಣ ಮಾಡಿದ್ದಾರೆ. ಆ್ಯಕ್ಚುಲಿ ಇದು ಫಾರ್ಮ್ ಹೌಸ್ ಅಂತ ಹೆಸರು ಮಾತ್ರ, ಫಾರ್ಮ್ ಹೌಸ್ ಅಲ್ಲ ಇದು. ನಾಟಿ ಮರಿಗಳನ್ನು ತಂದಂಥ ಸಮಯದಲ್ಲಿ ಆ ಮರಿಗಳ ಸುರಕ್ಷತೆಗಾಗಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಶೆಡ್ಡನ್ನು ಅವರು ಫಾರ್ಮ್ ಹೌಸ್ ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ ಅಷ್ಟೇ. ಯಾಕಂತ ಹೇಳಿದ್ರೆ ದೊಡ್ಡಿಗಳಲ್ಲಿ ಮರಿಗಳನ್ನು ಬಿಟ್ಟು ಅಲ್ಲಿ ಅದನ್ನು ಸುರಕ್ಷಿತವಾಗಿ ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಮರಿಗಳು ಉಸಿರುಗಟ್ಟುವಂಥ ಸಾಧ್ಯತೆಗಳು ಇರ್ತವೆ, ಮರಿಗಳು ಮರಿಗಳ ಮೇಲೆ ಬಿದ್ದಂತಹ ಸಮಯದಲ್ಲಿ ಸಾವನ್ನಪ್ಪುವಂಥ ಸಾಧ್ಯತೆಗಳು ಸಹ ಇರ್ತವೆ. ಇವು ಯಾವುದೂ ಸಹ ಆಗಬಾರ್ದು. ಮರಿಗಳು ಸ್ವಚ್ಛವಾಗಿರಬೇಕು, ಅವು ಉತ್ತಮವಾಗಿರ್ಬೋದು, ಆರೋಗ್ಯಕರವಾಗಿರಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಶೆಡ್ಡನ್ನು ನಿರ್ಮಾಣ ಮಾಡಿರುವಂಥದ್ದು. ಬನ್ನಿ, ಈ ವಿಚಾರವಾಗಿ ನೇರವಾಗಿ ಸಂದೀಪ್ ಅವ್ರನ್ನೇ ಮಾತಾಡಿಸ್ತಾ ಇಲ್ಲಿನ ಎಲ್ಲ ವಿಚಾರಗಳನ್ನು ಅವ್ರ ಹತ್ರನೇ ಮಾತಾಡಿಸೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಇವಾಗ ತಾವು ಈ ಕುರಿಗಳನ್ನು ಸಾಕಣೆ ಮಾಡ್ತಿದ್ದೀರಾ, ಇದರ ಮುಖ್ಯ ಉದ್ದೇಶ ಏನು ಸರ್?
ಹೌದು, ಮುಖ್ಯ ಉದ್ದೇಶ ಏನು ಕುರ್ಬಾನಿ ಏನು ಬಕ್ರೀದ್ ಅಂತಾರೋ ಆ ಒಂದು ಬಿಸ್ನೆಸ್ ಪರ್ಪಸ್ಸಿಗೆ ಮಾಡ್ತಾಯಿದ್ದೀವಿ ಸರ್.
ಎಲ್ಲಿಂದ ತರ್ತಾ ಇದ್ದೀರಾ ಇದನ್ನು?
ಸರ್ ಇದು ಎಸ್ಪೆಷಲಿ ಅಮೀನ್ಗಡದಿಂದ ತರಿಸ್ತಾ ಇದ್ದೀವಿ ಸರ್.
ವರ್ತ್ ಅನ್ಸುತ್ತಾ ಅಂತ?
ಹಾಂ, ಇದು ನನ್ನ ಸೆಕೆಂಡ್ ಬ್ಯಾಚು. ಫಸ್ಟ್ ಬ್ಯಾಚು ನನಗೇನು ಅಷ್ಟೊಂದು ಅನುಭವ ಇರಲಿಲ್ಲ. ಸೆಕೆಂಡ್ ಬ್ಯಾಚು ನೋಡೋಣ ಸರ್, ವರ್ತ್ ಅನಿಸುತ್ತೆ, ಪರವಾಗಿಲ್ಲ, ಒಳ್ಳೆ ಬಿಸ್ನೆಸ್ ಮಾಡ್ಬೋದು
ಏನು ಈ ಮರಿಗಳು ಒಂದೊಂದು ಎಷ್ಟು ತೂಕ ಬರ್ಬೋದು ಅಂದಾಜು?
sir. Minimum forty five to maximum sixty five seventy five K G ತನಕ ಬರುತ್ತೆ ಸರ್.
ಏನು ಸಮೀಕ್ಷೆ ಇದೆ ಸರ್ ಇದರ ಮರಿಗಳ ವ್ಯಾಪಾರದ ಒಂದು ಬೆಲೆ ಕಟ್ಟೋದಾದರೆ ಒಂದು ಮರಿಗಳು ಏನು ಏನು ಬೆಲೆ ಕಟ್ತೀರಾ
ಸರ್ ಅದು ಆ ಒಂದು ವರ್ಷದ ಡಿಮ್ಯಾಂಡ್ ಮೇಲೆ ಕ ಡಿಪೆಂಡ್ ಆಗಿರುತ್ತೆ. ಸೊ ಕಳೆದ ವರ್ಷ ನಾನು ಒಂದು ಮಿನಿಮಮ್ ಒಂದು ಮೂವತ್ತು ಸಾವಿರದಿಂದ ಮೂವತ್ತೈದು ಸಾವಿರ ತನಕ ಮಾರಿದ್ದೀನಿ. ಹೌದು ಸರ್.
ಸರ್? ಇದೊಂದು ರೀತಿಯಲ್ಲಿ ನೋಡೋದಕ್ಕೆ ಇದು ಒಂದು ಶೆಡ್ ಥರ ಕಾಣ್ತಾ ಇದೆ.
ಓಕೆ
ನಾಟಿ ಮರಿಗಳು ಅಂತ ಮೇಲ್ನೋಟಕ್ಕೆ ಕಂಡು ಬರೋದಿಲ್ಲ.
ಓಕೆ
ಸಾ ಸಾಮಾನ್ಯವಾಗಿ ಈ ಒಂದು ವಿಡಿಯೋನ ನೋಡಿದಂತಹ ಗ್ರಾಹಕರಿಗೆ ಮೇಲುಗಡೆ ಕಂಡು ಬರುವಂಥದ್ದು ಇದು ಒಂದು ಶೆಡ್ನಲ್ಲಿ ಮರಿಗಳನ್ನು ತಂದು ಸಾಕಿ ಇದನ್ನು ಇದು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇದು ನಾಟಿ ಮರಿಗಳು ಅಂತ ಅನ್ನಿಸ್ಕೊಳ್ಳೋದಿಲ್ಲ.
ಓಕೆ
ಆ ಥರ ಏನಾನ ಆದಾಗ ನಮಗೆ ಬಿಸ್ನೆಸ್ ಏನಾನ ನಷ್ಟ ಆಗುವಂಥ ಸಾಧ್ಯತೆಗಳಿದೆಯಾ ಅಂತ?
ಸರ್ ಒಂದು ಹೇಳೋಕೆ ಏನು ಇಷ್ಟಪಡ್ತೀನಿ ಅಂದರೆ, ಎಲ್ಲ ಕುರಿಗಳು ಒಂದೇ ಅಲ್ಲ. ಕುರಿಗಳಲ್ಲಿ ವೆರೈಟಿ ವೆರೈಟಿ ಕುರಿಗಳು ಇರ್ತದೆ, ನಾಟಿ ಕುರಿಗಳಿರ್ತವೆ, ಅಮೀನಗಡ. ಇದು ಎಸ್ಪೆಷಲಿ ಅಮೀನಗಡ ತಳಿ ಆಗಿರೋದ್ರಿಂದ ಇದು ತುಂಬ ಕೋಪಿಷ್ಟ ಕುರಿ, ಅಂದರೆ ರ್ಯಾಶ್ ಆಗಿರ್ತವೆ. ಸೊ ಹಂಗಾಗಿ ಇವನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಬೌಂಡ್ರಿಲಿ ಬಿಟ್ಟು ಮೇಯಿಸ್ಲಿಕ್ಕಾಗಲ್ಲ. ಸೊ ಇವನ್ನ ಎರಡೂ ಕಡೆ ಹಗ್ಗ ಕಟ್ಟಿ ಕ ಮೇಯಿಸ್ಬೇಕು. ಹಂಗಾಗಿ ಅದನ್ನು ಕಟ್ಟಿ ಮೇಯಿಸ್ತಾ ಇದ್ದೀವಿ ಸರ್.
ಯಾವ ಯಾವ ಸಂತೆಗಳಿಂದ ಈ ಮರಿಗಳನ್ನು ತಾವು ಶೇಖರಣೆ ಮಾಡ್ತಾ ಇದ್ದೀರಾ? ಒಂದು ಬಾರಿಗೆ ಎಷ್ಟು ಪ್ರಮಾಣದ ಮರಿಗಳು ನಿಮ್ಮ ಬಳಿ ಶೇಖರಣೆ ಆಗ್ತದೆ?
ನಾವು ಸಂತೆ ಅಂತ ಎಲ್ಲೂ ನಾವು ಪ ಸಂತೆಯಲ್ಲಿ ಏನು ಪರ್ಚೇಸ್ ಮಾಡಿಲ್ಲ. ರೈತರ ಹತ್ರ ನಮಗೆ ಬೇಕಾದ ಮರಿಗಳು ಚೂಸ್ ಮಾಡಿ ಎಲೆಕ್ಟ್ ಮಾಡಿ ತಂದಿದ್ದೀವಿ.
ಓಕೆ, ಇದೇನು ಬೆಳೆದಿರ್ತಕ್ಕಂತಹ ಮರಿಗಳನ್ನ ತಂದು ತಾವು ಮಾರಾಟ ಮಾಡುವಂಥದ್ದಾ ಅಥವಾ ಸಣ್ಣ ಮರಿಗಳನ್ನು ತಂದು ಅದನ್ನು ಮೇಯಿಸಿ ಅದಕ್ಕೆ ಮೇವನ್ನು ಹಾಕಿ ಅದನ್ನು ಪೋಷಣೆ ಮಾಡಿ ನಂತರ ಅದನ್ನು ಏನಾದ್ರು ಅದರಿಂದ ಬರ್ತಕ್ಕಂಥ ಫಲವನ್ನು ಪಡೆಯುವಂಥ ಪ್ರಯತ್ನನ ಅಂತ?
ಇಲ್ಲ, ಇದು ಒಂದು ಎಂಟರಿಂದ ಹತ್ತು ತಿಂಗಳು ಮರಿ, ಅಂದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಮರಿನ ನಾವು ಸ ತರ್ತೀವಿ. ಸೊ ಇಲ್ಲಿ ನಾವು ಒಂದು ಮಿನಿಮಮ್ ಒಂದು ಏಯ್ಟ್ ಟು ಟೆನ್ ಮಂತ್ಸು ನಾವು ಸಾಕ್ತೀವಿ ಸರ್.
ಸೊ ಈಗ ನಿಮ್ಮ ಬಳಿ ಎಷ್ಟು ಮರಿಗಳಿವೆ ಸರ್?
ಆ್ಯಕ್ಚುಲಿ ಈ ಶೆಡ್ಡಲ್ಲಿ ಐವತ್ತು ಮರಿ ಇದೆ, ಮತ್ತು ನಮ್ಮ ಇನ್ನೊಂದು ಶೆಡ್ಡಲ್ಲಿ ಮೂವತ್ತು ಮರಿ ಇದೆ. ಟೋಟಲ್ ಎಂಬತ್ತು ಮರಿಗಳಿದೆ.
ಸೊ ಈ ಒಂದು ಮರಿಗಳ ಸಾಕಾಣಿಕೆ ವಿಚಾರದಲ್ಲಿ ತಾವು ಗ್ರಾಹಕರಿಗೆ ಹೇಳೋದಾದರೆ ಗ್ರಾಹಕರಿಗೆ ಏನನ್ನ ಹೇಳಕ್ಕೆ ಬಯಸ್ತೀರಾ?
ಉತ್ತಮ ಒಳ್ಳೆಯ ಗುಣಮಟ್ಟದ ಮಾಂಸ ಸಿಗುತ್ತೆ, ಅದು ಹೇಳಬಲ್ಲೆ. ಹೌದು, ಅಷ್ಟೇ ಸರ್.
ಈಗ ಮರಿಗಳು ನಮ್ಮ ರಾಜ್ಯದಲ್ಲಿ ಈ ಕುರಿಗಳ ಸಾಕಾಣಿಕೆ ಅಂದರೆ ಸಾಕುವಂಥ ಪ್ರಮಾಣ ಕಡಿಮೆ ಆಗಿದೆಯೇ? ಹಾಗೆ ಮರಿಗಳು ಸಹ ಸರಿಯಾದ ಪ್ರಮಾಣದಲ್ಲಿ ಸಿಗ್ತಾ ಇಲ್ಲ. ಸಾಮಾನ್ಯಕ್ಕೆ ಈ ಊ ಗ್ರಾಮಗಳಲ್ಲಿ, ಹಳ್ಳಿ ಭಾಗಗಳಲ್ಲಿ ಈ ಊರಬ್ಬ ಅಂತ ಮಾಡ್ತಾರೆ. ಅಂಥ ಕಾರ್ಯಕ್ರಮಗಳಿಗೆ ಮರಿಗಳು ಬೇಕಾಗ್ತವೆ ಬಲಿಯನ್ನು ಕೊಡೋದಕ್ಕೆ, ಬೇರೆ ಬೇರೆ ಚಟುವಟಿಕೆಗಳಿಗೆ, ಪಾರ್ಟಿಗಳಿಗೆ, ಅದಕ್ಕೆ ಅದಕ್ಕೆ ಒಂದು ಉತ್ತಮವಾದ ಬಲಿಷ್ಠವಾದ ಒಂದು ಮರಿ ಬೇಕು, ಉತ್ತಮವಾದ ಒಂದು ಮಾಂಸ ಬೇಕು ಅನ್ನೋವಂಥ ಮಾಂಸ ಪ್ರಿಯರಿಗೆ ಸರಿಯಾಗಿ ಸಮರ್ಪಕವಾಗಿ ಇಲ್ಲೆಲ್ಲೂ ಒಂದು ಉತ್ತಮವಾದ ಮರಿ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ ಏನಾದರೂ ತಾವು ಹೊರಗಡೆ ಹೋಗಿ ಮರಿಯನ್ನು ತಂದು ಸಾಕಿ ಮಾರಾಟ ಮಾಡುವಂಥದ್ದ ಅಥವಾ ಏನಾದರೂ ಹೊರಗಡೆ ನಮಗೆ ಕಡಿಮೆ ಬೆಲೆಗೆ ನನಗೆ ಸಿಗುತ್ತೆ, ನಾನು ಇಲ್ಲಿ ತಂದು ಮಾರೋದ್ರಿಂದ ನನಗೆ ನಾಲ್ಕು ರೂಪಾಯಿ ಆದಾಯ ಆಗುತ್ತೆ ಅನ್ನೋದು ತಮ್ಮ ಉದ್ದೇಶನ?
ಹೌದು, ಎಸ್ಪೆಷಲಿ ನಮ್ಗೆ ಆದಾಯ ಮಾಡಲಿ, ಯಾವುದೇ ಬಿಸ್ನೆಸ್ಸಲ್ಲಿ ಲಾಭನೇ ಪ್ರಾಮುಖ್ಯತೆ. ಹೌದು, ನಾ ಪ್ರಾಫಿಟ್ ಮಾಡೋ ಉದ್ದೇಶ ನಂದಿದೆ, ಇಲ್ಲ ಅಂತ ಹೇಳಲ್ಲ. ಅದಲ್ಲದೆ ಈಗ ಬೆಂಗಳೂರು ಬೆಳೀತಿರೋದ್ರಿಂದ ಈ ಕಡೆ ರೈತರುಗಳ ಹತ್ರ ಕುರಿಗಳೇ ಆಗಲಿ ಯಾವುದೇ ಆಗಲಿ ಇವಾಗ ಇತ್ತೀಚಿನ ಕಾಲದಲ್ಲಿ ಕ್ಷೀಣಿಸ್ತವೆ. ಸೊ ಇವಾಗ ನಾವು ಕುರಿಗಳು ನೋಡಬೇಕು ಅಂದರೆ ನಾವು ಸ್ವಲ್ಪ ದೂರ ಅಲ್ಲ, ಹಂಗಂದರೆ ಒಂದು ಉತ್ತರ ಕರ್ನಾಟಕದ ಕಡೆ ಹೋಗೇ ತರಬೇಕಾಗಿದೆ. ಸೊ ಹಂಗಾಗಿ ನಾವು ಅಮೀನ್ಗಡ, ಕೆರೂರು ಮತ್ತು ಆ ಕಡೆ ನಾವು ಸೆಲೆಕ್ಟ್ ಮಾಡ್ತೀವಿ ಸರ್. ಹಂಗಾಗಿ
ಸೊ ನೀವು ಹೇಳೋ ಪ್ರಕಾರ ಈ ಮರಿಗಳನ್ನು ನಿಮ್ಮ ಬಳಿ ಬಂದು ಯಾರಾದರೂ ಗ್ರಾಹಕರು ಪರ್ಚೇಸ್ ಮಾಡಿದ್ರೆ ಅವರಿಗೆ ಒಂದು ನಿಗದಿತ ಉತ್ತಮವಾದ ಬೆಲೆ ಸಿಗುತ್ತಾ ಈ ಒಂದು ಜಾಗದಲ್ಲಿ ಬಂದರೆ? ಅಂದರೆ ನಾನು ಬಂದು ಇಲ್ಲಿ ಮರಿ ತಗೊಂಡಿದ್ದಕ್ಕೂ ಸಂದೀಪ್ ಅವ್ರ ತವ ಪರವಾಗಿಲ್ಲಪ್ಪ ಅನ್ನೋ ಒಂದು ಫೀಲಿಂಗ್ ಇರುತ್ತಾ, ಇಲ್ಲ ನಾನು ಹೋಗ್ಬಾರ್ದಾಗಿತ್ತು ಅನ್ನೋ ಆ ಥರ ಏನೋ ಫೀಲಿಂಗ್ ಬರುತ್ತಾ ಅಂತ?
ಸೊ ಕ್ವಾಲಿಟಿ ಇಂಪಾರ್ಟೆಂಟು, ಮಾಂಸದ ಕ್ವಾಲಿಟಿ ಇಂಪಾರ್ಟೆಂಟು. ಎಲ್ಲನೂ ಎಲ್ಲ ಕುರಿದು ಒಂದೇ ಮಾಂಸ ಆಗಿರಲ್ಲ. ಕೆಲವು ನಾಟಿ ಮರಿಗಳು ಚೆನ್ನಾಗಿ ಬೆ ಅಂದರೆ ನಾಟಿ ಮಾಂಸ ಚೆನ್ನಾಗಿರುತ್ತೆ, ಚೆನ್ನಾಗಿರಲ್ಲ ಅಂತಲ್ಲ, ಬಟ್ ಅದು ಅಷ್ಟೊಂದು ಗುಣಮಟ್ಟ ಇರಲ್ಲ. ಇದು ತುಂಬ ಒಳ್ಳೆ ಉತ್ತಮವಾದ ಪೌಷ್ಟಿಕಾಂಶವುಳ್ಳ ಆಹಾರಗಳು ಕೊಟ್ಟಿದೆ, ಸೈಲೇಜ್ ಕೊಟ್ಟಿರ್ತೀನಿ, ಮತ್ತು ಜೋಳ, ಪೀಡ್ಸು ಎಲ್ಲ ಕೊಟ್ಟು ಉತ್ತಮವಾದ ಉತ್ತಮವಾದ ರೀತಿಯಲ್ಲಿ ನಾನು ಅದನ್ನು ಸಾಕಿರೋದ್ರಿಂದ ಒಳ್ಳೆ ಗುಣಮಟ್ಟದ ಮಾಂಸ ಸಿಗುತ್ತೆ. ಹಂಗಾಗಿ ಅದು ಹೇಳಬಲ್ಲೆ ಸರ್.
ಸೊ ವೀಕ್ಷಕರೇ, ಇದು ಈ ಒಂದು ಶೆಡ್ನಲ್ಲಿ ಏನು ತಾವು ಮರಿಗಳನ್ನು ನೋಡಿದ್ರೆ ಇದನ್ನು ಸಾಕಾಣಿಕೆ ಮಾಡ್ತಿರ್ತಕ್ಕಂತಹ ಮಾಲೀಕರಾದಂತಹ ಸಂದೀಪ್ ರವರು. ಈ ಅಪ್ಪು ಒಂದು ಏನು ಫಾರ್ಮ್ ಹೌಸ್ ಇದೆ, ಈ ಅಪ್ಪು ಫಾರ್ಮ್ ಹೌಸ್ನ ಮಾಲೀಕರು ಅವರು. ಇದು ಹೆಸರಿಗೆ ಮಾತ್ರ ಅದು ಫಾರ್ಮ್ ಹೌಸು, ಆದರೆ ಇಲ್ಲಿ ಯಾವುದೇ ರೀತಿಯಾದ ಮರಿಗಳನ್ನು ಫಾರ್ಮ್ ಹೌಸ್ ರೀತಿಯಲ್ಲಿ ಪೋಷಣೆ ಮಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಸಾಕಷ್ಟು ಜನಗೆ ಜನಗಳಿಗೆ ಗೊಂದಲ ಆಗ್ತಿರಬಹುದು. ಇದು ನೋಡೋದಕ್ಕೆ ಒಂಥರ ಫಾರ್ಮ್ ಹೌಸ್ ಥರ ಇದೆ, ಇಲ್ಲಿ ಮರಿಗಳನ್ನು ತಗೊಂಡ್ರೆ ನಾವು ಅಂದುಕೊಂಡಿರತಕ್ಕಂತಹ ಪ್ರಮಾಣದಲ್ಲಿ ಇಲ್ಲಿ ಮಾಂಸ ಇದಕ್ಕೆ ಬರುತ್ತೋ ಇಲ್ವೋ, ಆ ಮರಿ ಆ ರೀತಿಯಾದ ಒಂದು ಆರೋಗ್ಯವಾಗಿರ್ತದೋ ಇಲ್ವೋ ಅನ್ನೋದು ಸಾಕಷ್ಟು ಜನಗಳಿಗೆ ಗೊಂದಲ ಇದೆ. ಯಾಕಂದರೆ ಕೆಮಿಕಲ್ಲು ಅದು ಇದು ಬೇರೆ ಬೇರೆ ವಿಚಾರಗಳಲ್ಲಿ ಮರಿಗಳನ್ನು ಸಾಕಾಣಿಕೆ ಮಾಡ್ತಾರೆ ಈ ಫಾರಮ್ಗಳಲ್ಲಿ. ಯಾಕಂದರೆ ಮರಿ ಬಲಿಷ್ಠವಾಗಿ ಬೆಳಿಬೇಕು, ನೋಡೋದಕ್ಕೆ ಒಂದು ಆಕಾರವಾಗಿರಬೇಕು ಅನ್ನೋ ಒಂದು ಭಾವನೆಯಿಂದ ಆ ಥರದೆಲ್ಲ ಕೆಲವು ವಿಚಾರಗಳನ್ನು ಇಲ್ಲಿ ಮರಿಗಳ ವಿಚಾರದಲ್ಲಿ ಆ ಆಹಾರವನ್ನು ಹಾಕೋ ಹಾಕೋ ಮೂಲಕ ಮಾಡ್ತಾರೆ. ಆದರೆ ಈ ಒಂದು ಶೆಡ್ನಲ್ಲಿ ಇರ್ತಕ್ಕಂಥ ಮರಿಗಳು ಯಾವೂ ಸಹ ಈ ಶೆಡ್ನಲ್ಲಿ ಇರ್ತಕ್ಕಂಥ ಮರಿಗಳು ಇದು ಸಾಕಾಣಿಕೆ ಮರಿಗಳಲ್ಲ. ಇವುಗಳನ್ನು ಬೇರೆ ಸಂತೆಗಳಿಂದ ಹೋಗಿ ಪರ್ಚೇಸ್ ಮಾಡಿ ನಾಟಿ ಮರಿಗಳನ್ನು ತಂದು ರಾಜ್ಯದಲ್ಲಿ ಬೆಂಗಳೂರು ಬಹಳ ಒಂದು ಉತ್ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇರೋ ಕಾರಣ ಇಲ್ಲಿ ಏನು ಮರಿಗಳನ್ನು ಸಾಕುವಂಥವ್ರು, ಮೇಯಿಸುವಂಥವ್ರು, ಆಮೇಲೆ ಇಲ್ಲಿ ಮೇವು ಸಹ ಕಡಿಮೆ ಆಗಿರೋದ್ರಿಂದ ಇಲ್ಲಿ ಮರಿಗಳು ಸಿಗ್ತಾ ಇಲ್ಲ. ಆ ಒಂದು ಉದ್ದೇಶದಿಂದ ಹೊರಗಡೆ ಹೋಗಿ ಮರಿಗಳನ್ನು ತಂದು ಆ ಮರಿಗಳನ್ನು ಇಲ್ಲಿಟ್ಟು ಅದಕ್ಕೆ ಉತ್ತಮವಾದ ಒಂದು ಆಹಾರವನ್ನು, ನೀರನ್ನು ಕೊಟ್ಟು ಪೋಷಣೆ ಮಾಡಿ ಬರ್ತಕ್ಕಂತಹ ಗ್ರಾಹಕರಿಗೆ ಒಂದು ಉತ್ತಮವಾದ ಬೆಲೆಯಲ್ಲಿ ಈ ಮರಿಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು. ನಿಮಗೂ ಸಹ ಒಂದು ಉತ್ತಮವಾದ ಮರಿಗಳು ಬೇಕು, ಉತ್ತಮವಾದ ಒಂದು ಊರಬ್ಬ ಆಗಿರ್ಬೋದು, ದೇವಿಯ ಒಂದು ಬಲಿ ಕೊಡೋಕ್ಕಾಗಿರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ತಮ್ಗೆ ಉತ್ತಮವಾದ ಒಂದು ಮರಿ ಬೇಕು ಅನ್ನೋ ಆಸಕ್ತಿ ಉಳ್ಳವರು ನೆಲಮಂಗಲದ ಸೋಲದೇವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೋಳಮಾರನಹಳ್ಳಿಯಲ್ಲಿ ಅಪ್ಪು ಫಾರ್ಮ್ ಹೌಸ್ ಅಂತ ಇದೆ. ಅದು ಸಂದೀಪ್ ಅವ್ರದ್ದು. ಇಲ್ಲಿಗೆ ಬಂದರೆ ತಮಗೆ ಒಂದು ಉತ್ತಮವಾದ ಬೆಲೆಯಲ್ಲಿ ಇಲ್ಲಿ ಮರಿಗಳು ಸಿಗ್ತವೆ ಅಂತ ಈ ಮೂಲಕ ಹೇಳಕ್ಕೆ ಬಯಸ್ತೀನಿ. ನಮಸ್ಕಾರ.